Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿತ್ತಾಪುರದಲ್ಲಿ ಇಂದು ನಡೆಯುವ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಮಧ್ಯಾಹ್ನ 3 ಗಂಟೆಗೆ 300 ಗಣವೇಷಧಾರಿಗಳಿಂದ ಪರೇಡ್ ಮಾಡಲಾಗುತ್ತೆ. ಮುನ್ನೆಚ್ಚರಿಕೆಯಾಗಿ ಪೊಲೀಸರಿಂದ ಸರ್ಪಗಾವಲನ್ನ ಮಾಡಲಾಗ್ತಾ ಇದೆ. Kalaburagi SP ಅಡ್ಡೂರು ಶ್ರೀನಿವಾಸಲು ಭದ್ರತೆ ಪರಿಶೀಲನೆಯನ್ನ ಮಾಡುವಂತ ಕೆಲಸ ಮಾಡಲಾಗಿದೆ. ಪಥಸಂಚಲನಕ್ಕೆ ಹೊರಗಿನವರಿಗೆ ಯಾರಿಗೂ ಕೂಡ ಅವಕಾಶ ಇರೋದಿಲ್ಲ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರದು ಅನ್ನುವುದಾಗಿ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಭದ್ರತೆಯ ಕುರಿತಂತೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಅಲ್ಲಿನ ಎಸ್ಪಿ. ಪಥಸಂಚಲನದ ಹಿನ್ನೆಲೆ ಹೊರಗಿನವರು ಬಾರದಂತೆ ಚೆಕ್ ಪೋಸ್ಟ್ ಅನ್ನು ಕೂಡ ಹಾಕಲಾಗಿದೆ. ಚಿತ್ತಾಪುರ ಪಟ್ಟಣದಲ್ಲಿ 850ಕ್ಕೂ ಹೆಚ್ಚು ಸಿಬ್ಬಂದಿಗಳು ಭದ್ರತೆಯಲ್ಲಿ ಭಾಗಿಯಾಗಿದ್ದಾರೆ. ಸಿಸಿಟಿವಿ, ಡ್ರೋನ್ ಕ್ಯಾಮೆರಾಗಳನ್ನ ಬಳಕೆ ಮಾಡಲಾಗ್ತಾ ಇದೆ. 300 ಜನರ ಲಿಸ್ಟ್ ಕೂಡ ನೀಡಿದ್ದಾರೆ. ಆ ಲಿಸ್ಟ್ನಲ್ಲಿರೋರು ಎಲ್ಲರೂ ಸ್ಥಳೀಯರೇ ಇದ್ದಾರೆ. ಹಾಗಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿದೆ ಅಂತ ಹೇಳಿ ಎಸ್ಪಿ ಈಗಾಗಲೇ ತಿಳಿಸಿದ್ದಾರೆ. ಇನ್ನು ಆರ್ಎಸ್ಎಸ್ ಪಥಸಂಚಲನ ವಿಚಾರವಾಗಿ ಸಾಕಷ್ಟು ಸದ್ದು ಮಾಡಲಾಗಿತ್ತು. ರಾಜ್ಯದ ಗಮನ ಸೆಳೆದಿರ್ತಕ್ಕಂಥ ಆರ್ಎಸ್ಎಸ್ ಪಥಸಂಚಲನಕ್ಕೆ ಸದ್ಯ ಚಿತ್ತಾಪುರ ಪಟ್ಟಣ ಕೂಡ ಸಜ್ಜಾಗಿದೆ. ಇನ್ನು ಹೈಕೋರ್ಟ್ ಅಂಗಳದಲ್ಲಿ ಚಿತ್ತಾಪುರ ತಾಲೂಕು ಆಡಳಿತ ನೀಡಿರುವಂತಹ ಷರತ್ತುಬದ್ಧ ಅನುಮತಿ, ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಆದರೆ ಕೆಲವೊಂದಿಷ್ಟು ರೆಸ್ಟ್ರಿಕ್ಷನ್ಗಳಿದೆ. ಅದರ ಒಂದು ಅನ್ವಯ ಪಥಸಂಚಲನವನ್ನ ಮಾಡಬೇಕು ಅನ್ನುವಂತಹ ಒಂದು ಆದೇಶವನ್ನ ಕೂಡ ನೀಡಿರೋದ್ರಿಂದ ಇವತ್ತು ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 5:30ರವರೆಗೆ ಆರ್ಎಸ್ಎಸ್ ಗಣವೇಷಧಾರಿಗಳ ಪಥಸಂಚಲನ ನಡೆಯುತ್ತೆ. ಹಾಗಾಗಿ ಇಡೀ ಪಟ್ಟಣವೇ ಕೇಸರಿಮಯವಾಗಿದೆ.
ಮತ್ತು ಅನುಮತಿ ನೀಡಿದ್ದೇವೆ. ಅದ ಪ್ರಕಾರನೇ ಮಾನ್ಯ ಹೈಕೋರ್ಟ್ ಅಲ್ಲಿನೂ ಒಪ್ಪಿದರು. ಅದೇ ಡೈರೆಕ್ಷನ್ಸ್ ಪ್ರಕಾರ ಈಗ ನಾವು ಇವತ್ತು ಅವರಿಗೆ ಕಾರ್ಯಕ್ರಮಕ್ಕೆ ಅಲೋ ಮಾಡ್ತಾ ಇದ್ವಿ. ಈಗ ಅವರು 3 ಓ ಕ್ಲಾಕ್ ಇಂದ 5:30 ವರೆಗೆ ಅವರ ಕಾರ್ಯಕ್ರಮ ಮಾಡಬಹುದು ಅಂತ ಆದೇಶದಲ್ಲಿದೆ. ಅದೇ ರೀತಿಯಿಂದ 300 ಮೆಂಬರ್ಸ್ ಪಾರ್ಟಿಸಿಪೆಂಟ್ಸ್ ಚಿತ್ತಾಪುರ್ ಕಂದಾಯ ತಾಲೂಕು ಸ್ಥಳೀಯರಿರಬೇಕು ಮತ್ತು 50 ಜನ ಬ್ಯಾಂಡ್ದವರಿಗೆ ಆಚೆ ಅಲೋಡ್ ಇದೆ. ಅದರ ಜೊತೆಲಿ ಈಗಾಗಲೇ ನಾವು ರೂಟನ್ನು ನಿಗದಿಪಡಿಸಲಾಗಿದೆ. ಅದು ಅಪ್ರಾಕ್ಸಿಮೇಟ್ಲಿ 1.3 ಕಿಲೋಮೀಟರ್ ರೂಟ್ ನಿಗದಿಪಡಿಸಲಾಗಿದೆ. ಅದರ ಸಮೇತ ನಾವು ಇವತ್ತು ಕಟ್ಟುನಿಟ್ಟಾಗಿ ಪೊಲೀಸ್ ಬಂದೋಬಸ್ತನ್ನು ನಾವು ಡಿಪ್ಲಾಯ್ಮೆಂಟ್ ಮಾಡಿಕೊಂಡಿದ್ದೇವೆ. ಇದರಲ್ಲಿ ಟೋಟಲ್ ಆಫೀಸರ್ಸು ಮತ್ತು ಸಿವಿಲ್ ಪೊಲೀಸ್ ಮತ್ತು ಹೋಮ್ ಗಾರ್ಡ್ಸು ಎಲ್ಲ ಸೇರಿ ರಫ್ಲಿ ಅರೌಂಡ್ 850 ಆಗಿದೆ. ಮತ್ತು ಅನುಮತಿ ನೀಡಿ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭೀಮಪ್ಪ ದೂರವಾಣಿ ಸಂಪರ್ಕದಲ್ಲಿ. ಭೀಮಪ್ಪ, ಇನ್ನು ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರವಾಗಿ ಯಾವ ರೀತಿಯಾದಂತಹ ಜಿದ್ದಾಜಿದ್ದಿನ ಹೋರಾಟಗಳು ನಡೀತು ಅನ್ನೋದು ಗೊತ್ತಾಗಿದೆ, ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಅದರಲ್ಲೂ ಕೂಡ ಮಧ್ಯಾಹ್ನ 3 ಗಂಟೆಗೆ ಆರಂಭ ಆಗಿರೋದ್ರಿಂದ ಯಾವ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ?
ಹೌದು ದಿವ್ಯಾ, ಏನಂದ್ರೆ ಚಿತ್ತಾಪುರ ಪಟ್ಟಣದಲ್ಲಿ ಕೊನೆಗೂ RSS ಪಥ ಸಂಚಲನಕ್ಕೆ ಮುಹೂರ್ತ ಫಿಕ್ಸ್ ಆಗಿರ್ತಕ್ಕಂಥದ್ದು. ಇನ್ನು ಕೆಲವೇ ಗಂಟೆಗಳಂದ್ರೆ 3:30ಕ್ಕೆ ಪಥಸಂಚಲನ ಆರಂಭಗೊಂಡಂತೆ. ಈ ಹಿನ್ನೆಲೆಯಲ್ಲಿ ಚಿತ್ತಾಪುರ ಪಟ್ಟಣದಲ್ಲಿ ಈಗಾಗಲೇ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು 1000ಕ್ಕೂ ಹೆಚ್ಚು ಪೊಲೀಸರನ್ನು ಏನಂದ್ರೆ ಈ RSS ಪಥಸಂಚಲನ ಸಂದರ್ಭದಲ್ಲಿ ಭದ್ರತೆಗೆ ನಿಯೋಜಿಸತಕ್ಕಂಥದ್ದು. ಇನ್ನು RSS ನ ಮುಖಂಡರು ಮತ್ತು ಕಾರ್ಯಕರ್ತರು ಏನಂದ್ರೆ ಪಥಸಂಚಲನಕ್ಕೆ ಬಹುತೇಕ ಏನಂದ್ರೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇನ್ನು RSS ಪಥಸಂಚಲನ ಏನಂದ್ರೆ ಪಟ್ಟಣದ ಬಜಾಜ್ ಕಲ್ಯಾಣ ಮಂಟಪದಿಂದ ಏನಂದ್ರೆ ಪಟ್ಟಣದ ವಿವಿಧೆಡೆ ಸಂಚಾರ ಮಾಡಿ ಅಂದ್ರೆ ಸುಮಾರು 1.2 ಕಿಲೋಮೀಟರ್ ಈ ಪಥಸಂಚಲನ ನಡೀತೆ. ಅದಾದ ನಂತರ ಏನಂದ್ರೆ ಮತ್ತೆ ವಾಪಸ್ ಅವರು ಬಜಾಜ್ ಕಲ್ಯಾಣ ಮಂಟಪಕ್ಕೆ ಆಗಮಿಸಿ ಅಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅಲ್ಲಿಯವರೆಗೂ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಈಗಾಗಲೇ SP ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಬಹುತೇಕ ಏನಂದ್ರೆ ಪಟ್ಟಣದಲ್ಲಿ ಎಲ್ಲಿ ನೋಡಿದ್ರೆ ಅಂದ್ರೆ ಅಲ್ಲಿ ಏನಂದ್ರೆ ಪೊಲೀಸರ ಅತಿ ಹೆಚ್ಚು ಸುಮಾರು 1000ಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಸದ್ಯ 3:30ಕ್ಕೆ ಪಥಸಂಚಲನ ಆರಂಭಗೊಳ್ಳಲಿದೆ ದಿವ್ಯ.
ಓಕೆ, thank you Bhimappa ನಿಮ್ಮೆಲ್ಲ ಮಾಹಿತಿಗಾಗಿ. ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಕ್ಷಣಗಣನೆ ಕೂಡ ಆರಂಭ ಆಗಿದೆ. ಮಧ್ಯಾಹ್ನ 3 ಗಂಟೆಗೆ ಪಥಸಂಚಲನ ಆರಂಭ ಆಗುತ್ತೆ. 300 ಗಣವೇಷಧಾರಿಗಳಿಂದ ಪರೇಡನ್ನು ಮಾಡಲಾಗುತ್ತೆ. ಹಾಗಾಗಿ ಮುನ್ನೆಚ್ಚರಿಕೆಯಾಗಿ ಪೊಲೀಸರಿಂದ ಸರ್ಪಗಾವಲನ್ನು ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೀಬಾರದು ಅಂತ ಹೇಳಿ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ, ಕೆಲವು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹಾಗೆ ಭದ್ರತೆಯ ಕುರಿತಂತೆ ಮಾಧ್ಯಮಗಳಿಗೆ SP ಕೂಡ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪಥಸಂಚಲನದ ವೇಳೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಸಮಸ್ಯೆಗಳು ಆಗಬಾರ್ದು ಅಂತ ಹೇಳಿ ಪಟ್ಟಣದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಇನ್ನು ಪಟ್ಟಣವನ್ನು ಸಂಪರ್ಕಿಸುವಂತಹ 4 ರಸ್ತೆಗಳಲ್ಲಿಯೂ ಕೂಡ ಪೊಲೀಸರು ಇದ್ದು, ಪಟ್ಟಣ ಪ್ರವೇಶಿಸುವಂತಹ ಬಸ್ ಸೇರಿದಂತೆ ಬಹುತೇಕ ಎಲ್ಲ ವಾಹನಗಳನ್ನು ಕೂಡ ಈಗಾಗಲೇ ತಪಾಸಣೆಗೆ ಒಳಪಡಿಸ್ತಾ ಇದ್ದಾರೆ. ಇನ್ನು ಪಥಸಂಚಲನದ ಭದ್ರತೆಗಾಗಿ ಒಬ್ಬರು ಹೆಚ್ಚುವರಿ SP, 5 DYSP, ಹಾಗೆ 18 ಸಿಪಿಐಗಳು, 51 PSIಗಳು, 110 ASI, 501 constable ಸೇರಿದಂತೆ 250 ಹೋಮ್ ಗಾರ್ಡ್, ಹೀಗೆ 1200 ಸಿಬ್ಬಂದಿಗಳಿಂದ ಬಂದೋಬಸ್ತ್ ಕರ್ತವ್ಯಕ್ಕೆ ಅಂತ ಹೇಳಿನೇ ನಿಯೋಜನೆಯನ್ನ ಮಾಡಲಾಗಿದೆ.